I P L twenty twenty six ಬಗ್ಗೆ ಕೆಲವೊಂದು ಶಾಕಿಂಗು, ಇಂಟ್ರೆಸ್ಟಿಂಗು ಮತ್ತು ಸರ್ಪ್ರೈಸಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡೀಪ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ I P L fans ವಿಡಿಯೋನ ಜಸ್ಟ್ ಒಂದ್ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. First update K K R team ಇಂದ ಬರ್ತಾ ಇದೆ. ಕೆ ಕೆ ಆರ್ ಗೆ ಆಲ್ ಸೆಟ್ ಸಂಘ ಕುಮಾರ ಸಂಗಕ್ಕರ ಅವರು ಆಸ್ ಎ ಸಪೋರ್ಟಿಂಗ್ ಸ್ಟಾಫ್ ಆಗಿ ಅಪಾಯಿಂಟ್ಮೆಂಟ್ ಆಗ್ತಿದ್ರೆ ಅಂತೇಳಿ ಅಪ್ಡೇಟ್ ಇದೆ. ಬಟ್ ಗೊತ್ತಿಲ್ಲ, ಕುಮಾರ ಸಂಗಕ್ಕರ ಅವರು ಕೆ ಕೆ ಗೆ ಮೆಂಟರ ಅಥವಾ ಹೆಡ್ ಕೋಚ, ನಮಗೆ ಐಡಿಯಾ ಇಲ್ಲ. ಬಟ್ ರಿಪೋರ್ಟ್ ಪ್ರಕಾರ ಕುಮಾರ ಸಂಗಕ್ಕರ ಅವರು ಕೆ ಕೆ ಗೆ ಆಸ್ ಎ ಸಪೋರ್ಟಿಂಗ್ ಸ್ಟಾಫ್ ಆಗಿ ಜಾಯಿನ್ ಆಗ್ತಿದ್ರೆ ಅಂತೇಳಿ ಅಪ್ಡೇಟ್ ಇದೆ. If suppose ಈ ಒಂದು ಅಪ್ಡೇಟ್ ಏನಾದ್ರು ಟ್ರೂ ಆದ್ರೆ ಡೆಫಿನೆಟ್ ಆಗಿ ಒಂದು ಬಿಗ್ಗೆಸ್ಟ್ ನ್ಯೂಸ್ ಕನ್ಫರ್ಮ್ ಆದಂಗೆ ಗುರು. ಅದು ಯಾವ ನ್ಯೂಸ್ ನಾನು ಕೊನೆಯಲ್ಲಿ ಡಿಸ್ಕಸ್ ಮಾಡ್ತೀನಿ. Next update K K R team ಇಂದ ವೆಂಕಟೇಶ್ ಅಯ್ಯರು ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಫ್ಯಾನ್ಸ್ಗೆ, ಎಸ್ಪೆಷಲಿ ಫ್ಯಾನ್ಸ್ಗೆ. ಹೌದು, ನಾನು last I P L twenty twenty five ಅಲ್ಲಿ ಕೆ ಕೆ ಆರ್ ಟೀಮ್ ಇಂದ ನನಗೆ ಇಪ್ಪತ್ತು ಮೂರು ಕೋಟಿ ರೂಪಾಯಿನ ತಗೊಂಡಿದ್ದೀನಿ. ನನ್ನ ಟೀಮು, ನನ್ನಿಷ್ಟ, ಅದು ಯಾರು ನೀವು ಕೇಳಕ್ಕೆ? ನನ್ನ ಕಾಂಟ್ಯಾಕ್ಟ್ ನಲ್ಲಿರುವಂತಹ ಫ್ರೆಂಡ್ಸು ಅಲ್ಲ ನನ್ಗೆ ಕ್ವಶನ್ ಮಾಡ್ತಾ ಇದ್ದಾರೆ. ನನ್ನ ಲೈಫು, ನನ್ನ ಗೇಮು, ನನ್ನ ಟೀಮು, ನನ್ನ ಟೀಮು ನನ್ನ ಮೇಲೆ ಇಪ್ಪತ್ತ್ ಮೂರು ಕೋಟಿ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಅದು ನನ್ನ ಇಷ್ಟ ಅಂತೇಳಿ ಫ್ಯಾನ್ಸ್ಗೆ ಇಂಡೈರೆಕ್ಟ್ ಆಗಿ ವಾರ್ನ ಕೊಟ್ಟಿದ್ದಾರೆ. ಬಟ್ ಹೌದು, ಇದು ನಿಮ್ಮ ಟೀಮೇ, ಇದು ನಿಮ್ಮ ಗೇಮೇ, ಇದು ನಿಮ್ಮ ಟೀಮು ನಿಮ್ಮ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದೆ. ಆದ್ರೆ ವಿತೌಟ್ ಫ್ಯಾನ್ಸ್ ಇಂದ ಏನು ಪಾಸಿಬಲ್ ಅಲ್ಲ ಗುರು. ಅಟ್ಲೀಸ್ಟ್ ಫ್ಯಾನ್ಸ್ಗೆ ಅಂದ್ರೆ ಲಾಸ್ಟ್ I P L ಅಲ್ಲಿ ನೀವು ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರು ನಿಮ್ಮ ಫ್ಯಾನ್ಸ್ ನಿಮ್ಮ ಜೊತೆ ಇದ್ದಾರೆ, ಹೊರಗಡೆ ನಿಮ್ಗೋಸ್ಕರ ಫೈಟ್ ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಆ ಫ್ಯಾನ್ಸ್ ಗೋಸ್ಕರ ಏನಾದ್ರು ಒಂದು ಹಂಬಲ್ನೆಸ್ ಸ್ಟೇಟ್ಮೆಂಟ್ ಬೇಡವಾ? ಇಷ್ಟು ಈಗೋ ಕೆಲಸಕ್ಕೆ ಬರಲ್ಲ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ ವೆಂಕಟೇಶ್ ಅಯ್ಯರ್ ಅವರ ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ? ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next update C S K team ಇಂದ ಬರ್ತಾ ಇದೆ. ಲೇಟೆಸ್ಟ್ ಆಗಿ ಅಶ್ವಿನ್ ತಮ್ಮ ಯೂಟ್ಯೂಬ್ ನಲ್ಲಿ ಒಂದು ಬಿಗ್ಗೆಸ್ಟ್ ಬಾಂಬ್ ನ ಸಿಡಿಸಿದ್ದಾರೆ. ಏನಪ್ಪಾ ಅಂದ್ರೆ ಆಕ್ಚುಲಿ ಡೆವಾಲ್ಡ್ ಬ್ರೇವಿಸ್ಗೆ C S K management pick ಮಾಡಿದ್ದು ಜಸ್ಟ್ ಎರಡು ಪಾಯಿಂಟ್ ಎರಡು ಕೋಟಿಗೆ ಅಲ್ಲ. ಸೊ ಸಾಕಷ್ಟು ಸಾಕಷ್ಟು ಅಮೌಂಟ್ ನ ಡೆವಾಲ್ಡ್ ಬ್ರೇವಿಸ್ಗೆ ಕೊಟ್ಟಿದ್ದಾರೆ. ಹೌದು, ಅವರು ಏನಾದ್ರು ನೆಕ್ಸ್ಟ್ ಮಿನಿ ಆಕ್ಷನ್ ಗೆ ಹೋದ್ರೆ ಡೆಫಿನೆಟ್ ಆಗಿ ಒಂದು ಹೈ ಬಜೆಟ್ ಇಂದ ಹೋಗ್ತಾ ಇದ್ರು. But C S K management ಮತ್ತು ಡೆವಾಲ್ಡ್ ಬ್ರೇವಿಸ್ ಆ ಒಂದು ಡಿಸ್ಕಷನ್ ಅಲ್ಲಿ ಡೆವಾಲ್ಡ್ ಬ್ರೇವಿಸ್ ಒಂದು ಜಾಸ್ತಿ ಅಮೌಂಟ್ ಕೊಡಿ ಅಂತೇಳಿ ಸೊ ಅವರ ಮೇಲೆ ಇದ್ರಂತೆ. ಸೊ ಅವಾಗ C S K management high price ಗೆ ಅವರನ್ನ ಬೈ ಮಾಡಿದರೆ ಜಸ್ಟ್ ಎರಡು ಪಾಯಿಂಟ್ ಎರಡು ಕೋಟಿಗೆಲ್ಲ. ಸೊ ಜಾಸ್ತಿ ಅಂತ ಹೇಳಿದ್ರೆ ಗೊತ್ತಿಲ್ಲ ನಮಗೆ exactly amount C S K management ಎಷ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಬಟ್ ಎರಡು ಪಾಯಿಂಟ್ ಎರಡು ಕೋಟಿಗಿಂತ ಜಾಸ್ತಿ ಅಮೌಂಟ್ ನ C S K management Dewald ಬ್ರೇವಿಸ್ಗೆ ಕೊಟ್ಟಿದ್ದಾರೆ. ಸೊ ಅದು ಏನೇ ಆಗಲಿ, ಈಗ ಅಶ್ವಿನಿಗೆ ಸಾಕಷ್ಟು C S K fans troll ಮಾಡ್ತಿದ್ದಾರೆ, ಅದೆಲ್ಲ ನಿನ್ಗೆ ಯಾಕೆ ಬೇಕು? ಸೊ ಡೆವಾಲ್ಡ್ ಬ್ರೇವಿಸ್ಗೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಎಷ್ಟು ಕೋಟಿನ ಕೊಡ್ಲಿ, ಅವರು ಆ ಕೋಟಿಗೆ ನ್ಯಾಯವನ್ನು ಮಾಡಿದರೆ, ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ, ನಿನಗೆ ಯಾಕೆ ಬೇಕು, ನಿನ್ನೆ ಕೆಲಸವನ್ನು ನೀನು ನೋಡಿಕೆ ಅಂತೇಳಿ ಇಂಡೈರೆಕ್ಟ್ ಆಗಿ ಅಶ್ವಿನಿಗೆ ಬೈತಾ ಇದ್ದಾರೆ. ಸೊ ಡೆಫಿನೆಟ್ ಆಗಿ C S K management next I P L twenty twenty six ಅಲ್ಲಿ ಇಲ್ಲಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಗೆ ಅಶ್ವಿನ್ ಬೇಕಾದ್ರೂ ಇಲ್ಲಿ ಸಿ ಎಸ್ ಕೆ ಫ್ಯಾನ್ಸ್ ಗೆ ಅಶ್ವಿನ್ ಬೇಕಾಗಿಲ್ಲ. ಸೊ ಅಂತ ಒಂದು ಬೋಲ್ಡ್ ಆಗಿ ಸ್ಟೇಟ್ಮೆಂಟ್ ನ ಅಶ್ವಿನ್ ಕೊಡ್ತಾ ಇದ್ದಾರೆ. Next update Sanju Samson trade ಬಗ್ಗೆ ಡೇ ಬೈ ಡೇ ತುಂಬಾನೇ ಡೆವಲಪ್ಮೆಂಟ್ಸ್ ಆಗ್ತಾ ಇದ್ದಾವೆ. ಆಕ್ಚುಲಿ ಇಲ್ಲಿ R R management C S ಗೆ ಮೂರು ಡಿಮ್ಯಾಂಡ್ಸ್ ನ ಮಾಡಿದ್ರು. ಸಂಜು ಸ್ಯಾಮ್ಸನ್ ನಿಮ್ಗೆ ಕೊಡಬೇಕಾದ್ರೆ ನನಗೆ ಸಿ ಎಸ್ ಕೆ ಟೀಮ್ ಇಂದ ಈ ಮೂರು ಪ್ಲೇಯರ್ ನ ಈ ಮೂರು ಪ್ಲೇಯರ್ ಅಲ್ಲಿ ಒಂದು ಪ್ಲೇಯರ್ ಬೇಕು ಅಂತೇಳಿ ಡಿಮ್ಯಾಂಡ್ಸ್ ಮಾಡಿದ್ರು. ಈ ಒಂದು ಅಪ್ಡೇಟ್ ಅನ್ನು ಯಾವಾಗೆ ಶೇರ್ ಮಾಡಿದೀನಿ. ಸೊ ಯಾರಪ್ಪ ಅಂದ್ರೆ ಋತುರಾಜ್ ಗಾಯಕ್ವಾಡ್ ಮತ್ತು ಶಿವಮ್ ದುಬೆ ಅಥವಾ ಇಲ್ಲಿ ರವೀಂದ್ರ ಜಡೇಜಾ, ಮೂರು ಪ್ಲೇಯರ್ ಅಲ್ಲಿ ಒಂದು ಪ್ಲೇಯರ್ ನಮಗೆ ಕೊಡಿ ಅಂತೇಳಿ ಡಿಮ್ಯಾಂಡ್ಸ್ ನ ಮಾಡಿದ್ರು. But C S K management no ಆಗಲ್ಲ ಅಂತೇಳಿ ಈ ಒಂದು ಟ್ರೇಡ್ ಇಲ್ಲ ರಿಜೆಕ್ಟ್ ಮಾಡಿದ್ದಾರೆ. ಬಟ್ ಆಸ್ ಪರ್ ನಾವು ಸೊ ಸಿ ಎಸ್ ಕೆ ಬೇಕು, ಕ್ಯಾಶ್ ಡೀಲ್ ಬೇಕು. ಸೊ ನಾವು ಕ್ಯಾಶ್ ಟು ಕ್ಯಾಶ್ ಕೊಡ್ತೀವಿ, ಹದಿನೆಂಟು ಕೋಟಿನ ಕೊಡ್ತೀವಿ, ನೀವು ಸಂಜುನ ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ದಾರೆ. ಬಟ್ ಇದಕ್ಕೆ ಆರ್ ಆರ್ ಮ್ಯಾನೇಜ್ಮೆಂಟ್ ಒಪ್ತಾ ಇಲ್ಲ. ಈ ಒಂದು ಡೀಲು ಅಂದ್ರೆ ಆಸ್ ಪರ್ ನಾವು ಸೊ ಸಿ ಎಸ್ ಕೆ ಸಂಜು ಸ್ಯಾಮ್ಸನ್ ಹೋಗುವಂತ ಡೀಲು ಸ್ಟಾಪ್ ಆಗಿದೆ. ಬಟ್ ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡೋಕೆ ಇನ್ನು ಎರಡು ಟೀಮು ಫೈಟ್ ನ ಮಾಡ್ತಿದ್ದಾವೆ. ಇದರಲ್ಲಿ first K K R team, ಇನ್ನೊಂದು ಯಾರಪ್ಪ ಅಂದ್ರೆ ಇಂಟ್ರೆಸ್ಟಿಂಗ್ಲಿ ಲಕ್ನೋ ಸೂಪರ್ ಜೈಂಟ್ ಈ ಒಂದು ಟ್ರೇಡ್ ಅಲ್ಲಿ ಇನ್ವಾಲ್ವ್ ಆಗಿದೆ. ಯಾಕೆ ಗೊತ್ತಾ? ಆಕ್ಚುಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ ಇಲ್ಲಿ ಕೆ ಕೆ ಆರ್ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ ಸೊ ಲೇಟೆಸ್ಟ್ ಆಗಿ ರಿಪೋರ್ಟ್ ನ ಪ್ರಕಾರ ಕುಮಾರ ಸಂಗಕ್ಕರ ಅವರು ಆಸ್ ಎ ಸಪೋರ್ಟಿಂಗ್ ಸ್ಟಾಫ್ ಆಗಿ ಜಾಯಿನ್ ಆಗ್ತಿದ್ದಾರೆ. ಸೊ ಸಂಗಕ್ಕರ ಪ್ಲಸ್ ಸಂಜು ಸ್ಯಾಮ್ಸನ್ ತುಂಬಾ ಒಳ್ಳೆ ಬಾಂಡ್ ಇದೆ. ಇವರು ಸಂಗಕ್ಕರ ಅವರು ಲಾಸ್ಟ್ ಅಲ್ಲಿ ಆರ್ ಆರ್ ಪರ ವರ್ಕ್ ಮಾಡಿದ್ದಾರೆ. ಕುಮಾರ ಸಂಗಕ್ಕರ ಮತ್ತು ಸಂಜು ಅವರು ಏನಾದ್ರು ಪ್ಲಾನ್ಸ್ ಮಾಡಿದಾರ? ಲೇಟೆಸ್ಟ್ ಆಗಿ ಸಂಗಕ್ಕರ ಅವರು ಕೆ ಕೆ ಗೆ ಆಸ್ ಎ ಸಪೋರ್ಟಿಂಗ್ ಸ್ಟಾಫ್ ಆಗಿ ಜಾಯಿನ್ ಆಗ್ತಾ ಇದ್ದಾರೆ. ಮತ್ತು ಗೊತ್ತಿರದೆ ಕೆ ಕೆ ಟೀಮ್ ಅವಾಗಲಿಂದ ಸಂಜುಗೆ ಟ್ರೇಡ್ ಮಾಡೋಕೆ ನೋಡ್ತಾ ಇದ್ದಾರೆ. If suppose K C S K ಟೀಮ್ದು ಈ ಒಂದು ಡೀಲು ಆಗಿಲ್ಲಪ್ಪ ಅಂದ್ರೆ ಸ್ಟ್ರೈಟ್ ಅವೇ ಸಂಜು ಸ್ಯಾಮ್ಸನ್ ಅವರು ಕೆ ಕೆ ಗೆ ಎಂಟ್ರಿ ಕೊಡೋದು ಕನ್ಫರ್ಮ್. ಸೊ ಮತ್ತೆ ನಾವು ಸಂಗಕ್ಕರ ಪ್ಲಸ್ ಸಂಜು ಅವರ ಆ ಒಂದು ಬಾಂಡ್ ನ ಮತ್ತೆ ಕೆ ಕೆ ಟೀಮ್ ಅಲ್ಲಿ ನೋಡಬಹುದು. ಸೊ ನೋಡೋಣ ಮುಂದೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತವೆ ಅಂತೇಳಿ. ನೆಕ್ಸ್ಟ್ ನಾವು ಇಲ್ಲಿ ಎಲ್ ಎಸ್ ಜಿ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ ಇಲ್ಲಿ ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ಲಕ್ನೋ ಸೂಪರ್ ಜೈಂಟ್ ಓನರ್ ಸಂಜೀವ್ ಗೋಯಂಕ ಅವರು ಇಲ್ಲಿ ಆರ್ ಆರ್ ಗೆ ಅಪ್ರೋಚ್ ಮಾಡಿದರೆ ಸಂಜು ಅವರ ಟ್ರೇಡ್ ಬಗ್ಗೆ. ಸಂಜೀವ್ ಗೋಯಂಕ ಅವರು ಆರ್ ಆರ್ ಮ್ಯಾನೇಜ್ಮೆಂಟ್ ಗೆ ಹೇಳಿದ್ರಂತೆ, ನೀವು ನಮ್ಗೆ ಸಂಜುನ ಕೊಡಿ, ನಾವು ನಮ್ಮ ಟೀಮ್ ಇಂದ ರವಿ ಬಿಷ್ಣೋಯ್ ಮತ್ತು ಕಿಲ್ಲರ್ ಮಿಲ್ಲರ್ ಡೇವಿಡ್ ಮಿಲ್ಲರ್ ಗೆ ಕೊಡ್ತೀವಿ ಅಂತೇಳಿ. ರವಿ ಬಿಷ್ಣೋಯ್ ಹನ್ನೊಂದು ಕೋಟಿಗೆ ಹೋಗಿದ್ದಾರೆ ಮತ್ತು ಕಿಲ್ಲರ್ ಮಿಲ್ಲರ್ ಡೇವಿಡ್ ಮಿಲ್ಲರ್ ಏಳುವರೆ ಕೋಟಿಗೆ ಹೋಗಿದ್ದಾರೆ. ಸೊ ಎರಡು ಪ್ಲಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಅಲ್ಲಿ ಹದಿನೆಂಟು ಕೋಟಿ ರೂಪಾಯಿ ಆಗುತ್ತೆ. ಸೊ ಆ ಒಂದು ರೀಸನ್ ಮೇಲೆ ಇವರು ಈ ಪ್ಲೇಯರ್ ನ ಕೊಡ್ತೀವಿ ಅಂತೇಳಿ ಡಿಮ್ಯಾಂಡ್ಸ್ ನ ಮಾಡಿದ್ದಾರೆ. ಬಟ್ ಈ ಒಂದು ಡಿಮ್ಯಾಂಡ್ಸ್ ಗೆ ಆರ್ ಆರ್ ಮ್ಯಾನೇಜ್ಮೆಂಟ್ ಒಪ್ಪುತ್ತಾ ಅಥವಾ ಇಲ್ಲ ಅಂತೇಳಿ ಮುಂದೆ ಒಂದು ಕ್ಲಾರಿಟಿ ಬರುತ್ತೆ. ಬಟ್ ಆಸ್ ಪರ್ ನಾವು ಸಂಜು ಸ್ಯಾಮ್ಸನ್ ಅವರ ಟ್ರೇಡ್ ಬಗ್ಗೆ ಅಪ್ಡೇಟ್ ಏನಪ್ಪಾ ಅಂದ್ರೆ so C S K management silent ಆಗಿದ್ದಾರೆ. ಬಟ್ ಅವರು ಕ್ಯಾಶ್ ಡೀಲ್ ಕೊಡ್ತೀವಿ, ಆದ್ರೆ ನಮ್ಮ ಟೀಮಿಂದ ಯಾವ ಪ್ಲೇಯರ್ ನ ಕೊಡಕ್ಕೆ ಇಷ್ಟ ಇಲ್ಲ ಅಂತೇಳಿ ಹೇಳಿದ್ದಾರೆ. ಆದ್ರೆ ಈ ಒಂದು ಡಿಮ್ಯಾಂಡ್ಸ್ ಗೆ ಈ ಒಂದು ಡೀಲ್ ಗೆ ಆರ್ ಆರ್ ಮ್ಯಾನೇಜ್ಮೆಂಟ್ ಒಪ್ಪಿಲ್ಲ. ಮತ್ತು ಕೆ ಕೆ ಆರ್ ಟೀಮ್ ಬಗ್ಗೆ ಬೇಕಾದ್ರೆ ಬಟ್ ಕೆ ಕೆ ಆರ್ ಇಂದ ಏನು ಡಿಮ್ಯಾಂಡ್ಸ್ ಮಾಡಿದರೆ ಗೊತ್ತಿಲ್ಲ ಆರ್ ಆರ್ ಮ್ಯಾನೇಜ್ಮೆಂಟ್ ಮತ್ತು ಎಲ್ ಎಸ್ ಜಿ ಇಂದ ಎಲ್ ಎಸ್ ಜಿ ಓನರೇ ಇಲ್ಲಿ ಆರ್ ಆರ್ ಹೇಳಿದರೆ ನಾವು ನಮ್ಮ ಟೀಮಿಂದ ರವಿ ಬಿಷ್ಣೋಯ್ ಮತ್ತು ಕಿಲ್ಲರ್ ಮಿಲ್ಲರ್ ಕೊಡ್ತೀವಿ ಅಂತೇಳಿ. ಬಟ್ ಈ ಒಂದು ಡಿಮ್ಯಾಂಡ್ಸ್ಗೆ ಆರ್ ಆರ್ ಮ್ಯಾನೇಜ್ಮೆಂಟ್ ಒಪ್ಪಿದ್ರೆ ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ ಬೇರೆ ಟೀಮ್ಗೆ ಹೋಗ್ತಾರೆ. ಬಟ್ ಗೊತ್ತಿಲ್ಲ, ಇನ್ನು ಎರಡು ತಿಂಗಳ ಟೈಮ್ ಇದೆ. ಸೊ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗಬಹುದು ಸಂಜು ಅವರ ಟ್ರೇಡ್ ಬಗ್ಗೆ. ಬಟ್ ಪ್ರತಿಯೊಬ್ಬ I P L fans ನೀವೇನಂತೀರಾ? Sanju Samson next I P L twenty twenty six ಅಲ್ಲಿ ಯಾವ ಟೀಮಿನ ಜೆರ್ಸಿಯನ್ನು ಹಾಕೊಳ್ತಾರೆ? ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಂದು ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಆಸ್ ಪರ್ ನಾವು ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ ಸಂಜು ಟ್ರೇಡ್ ಬಗ್ಗೆ ಹೇಳ್ಬೇಕಾದ್ರೆ C S K deal cancel ಆಗಿದೆ. ಸದ್ಯ ಇರುವಂತಹ ಟ್ರೇಡ್ ಡೀಲು ಒಂದು ಕೆ ಕೆ ಆರ್, ಇನ್ನೊಂದು ಎಲ್ ಎಸ್ ಜಿ. ಈ ಎರಡು ಟೀಮ್ ಅಲ್ಲಿ ಆ ಒಂದು ಟ್ರೇಡ್ ಡೀಲು ಸ್ಟಿಲ್ ಆನ್ ಇದೆ ಮತ್ತು ಬರೋಬ್ಬರಿ ಇನ್ನು ಎಂಟು ಟೀಮ್ ಇದ್ದಾವೆ. ಸೊ ಈ ಎಂಟು ಟೀಮ್ ಅಲ್ಲಿ ಸಂಜು ಸ್ಯಾಮ್ಸನ್ ಯಾವ ಟೀಮ್ಗೆ ಬೇಕಾದ್ರೂ ಹೋಗಬಹುದು. ಇದು ಸದ್ಯ ಇರುವಂತಹ ಸಂಜು ಸ್ಯಾಮ್ಸನ್ ಅವರ ಲೇಟೆಸ್ಟ್ ಅಪ್ಡೇಟ್. ಇದು ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಸೊ ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ I P L fans ತಪ್ಪದೇ ಕಾಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡೋ ಜವಾಬ್ದಾರಿ ನಂದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.